ಇವತ್ತು ನಾನು you ಐನ you I ಅಲ್ಲೇ ನೋಡ್ತಾ ಇದ್ದೀನಿ. ಆಶ್ಚರ್ಯ ಆಗ್ತಾ ಇದ್ಯಾ? ತೋರ್ಸ್ತೀನಿ ಬನ್ನಿ ಎಲ್ಲಿ ಅಂತ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ megha athreya.
ನಾನಿವತ್ತು you I ನೋಡ್ತಾ ಇರೋದು ಬೇರೆ ಎಲ್ಲೂ ಅಲ್ಲ, ನಮ್ಮ ಬೆಂಗಳೂರಿನ S S S Urvashi theatre ಅಲ್ಲಿ. ಓ ಮೈ ಗಾಡ್, ಎಷ್ಟು ಜನ ಆಟೋದವರು, ಅಭಿಮಾನಿಗಳು, ಉಪ್ಪಿ ಅಭಿಮಾನಿಗಳು ಬಂದಿದ್ರು ಅಂದ್ರೆ ಓ ಮೈ ಗಾಡ್, ಅದು ನೋಡಕ್ಕೆ ಒಂದು ಹಬ್ಬ. ತುಂಬಾನೇ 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 ಚೆನ್ನಾಗಿತ್ತು. ನಾನಂತೂ ಫುಲ್ ಫಿದಾ ಆಗೋಗ್ಬಿಟ್ಟೆ. ಎಷ್ಟು ಚೆನ್ನಾಗಿ ಆಟೋಗೆಲ್ಲ ಡೆಕೋರೇಷನ್ ಮಾಡ್ಕೊಂಡು ಕನ್ನಡ ಬಾವುಟ ಹಾಕೊಂಡ್ ಬಂದಿದ್ರು. ಹಾಗೆ ಉಪ್ಪಿ ಅಭಿಮಾನಿಗಳು ವಿಶ್ ಕೂಡ ಮಾಡಿದ್ರು. ಹಾಗೆ ಅವ್ರು ಇನ್ನೊಂದ್ ಏನ್ ಹೇಳಿದ್ದು ಅಂದ್ರೆ,
ಉಪ್ಪಿ ಡೈರೆಕ್ಷನ್ ಮೂವಿ ನೋಡ್ಬೇಕಂತ ಎಷ್ಟು ಎಕ್ಸೈಟ್ ಆಗಿದೀವಿ ಅಂದ್ರೆ, ಓ ಮೈ ಗಾಡ್.
ಬೆಳಗ್ ಬೆಳಗ್ಗೆನೆ ತುಂಬಾ ಜನ ಬಂದಿದ್ ನೋಡಿ ನಂಗಂತೂ ಖುಷಿ ಆಯ್ತು. ನಾವೇ ಸ್ವಲ್ಪ ಬೇಗ ಹೋಗಿದ್ವಿ, ಹಾಗಾಗಿ ಇಲ್ಲಿ ಕಡಿಮೆ ಜನ ಕಾಣಿಸ್ತಾ ಇದಾರೆ. But it was great crowd and ticket ಹರಿಸ್ಕೊಂಡು ಒಳಗಡೆ ಹೋದ್ವಿ, ನಾನು ನನ್ನ friend.
Ranju, hi Megha. U I.
Movie start ಆಯ್ತು. ಟೈಟಲ್ ಕಾರ್ಡ್ ನೋಡಿನೇ ನಾವು ಸೈಕ್ ಆಗೋದ್ವಿ, because ಅಷ್ಟು ಕ್ರಿಯೇಟಿವಿಟಿ. ಮೊದ್ಲೇ ಗೊತ್ತಲ್ಲ ಯಾರ್ದು ಡೈರೆಕ್ಷನ್, ನಮ್ ಉಪ್ಪಿ ಸರ್ದು. ಆದ್ರೆ ನಾನ್ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ಒಂದ್ ಮಾತು ಹೇಳ್ದೆ, you I ಅಲ್ಲೇ you I ನೋಡಕ್ ಹೋಗ್ತಾ ಇದ್ದೀನಿ ಅಂತ. ನಾನ್ ಅಂದಿದ್ದು ಊರ್ವಶಿ ಥಿಯೇಟರ್ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನಮ್ ಉಪ್ಪಿ ಬಾಸ್ you I ಒಳಗಡೆನೆ you I ತೋರ್ಸಿದಾರೆ ಅಂತ. ಎಷ್ಟು ಸೈಕ್ ಆದ್ವಿ ಟೈಟಲ್ ಕಾರ್ಡ್ ನೋಡಿ ಅಂದ್ರೆ, ನೀವು ಬುದ್ಧಿವಂತರಾಗಿದ್ರೆ ಈಗ್ಲೇ ಎದ್ದು ಹೋಗಿ ಅಂತೆ. ಓ ಮೈ ಗಾಡ್, ಬಟ್ ಯಾರು ಈಚೆ ಹೋಗ್ಲಿಲ್ಲ, ಎಲ್ರು ನಾವ್ ದಡ್ರು ಅಂತ ಒಪ್ಕೊಂಡು ಅಲ್ಲೇ ಕೂತಿದ್ವಿ.
ನಾವ್ ದಡ್ರು, ಎದ್ದು ಹೋಗಕ್ಕೆ ಚಾನ್ಸೇ ಇಲ್ಲ. No way. Okay okay D.
Movie ನೋಡ್ತಾ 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 ಅನ್ಸಿದ್ದೇನಂದ್ರೆ, ಕ್ರಿಯೇಟಿವಿಟಿ ಅಂದ್ರೆ ಹೀಗಿರ್ಬೇಕಪ್ಪ ಅಂತ. ಮೂವಿ ನೋಡ್ಕೊಂಡು ಈಚೆ ಬಂದ್ಮೇಲೆ ನನ್ನ ಸಿಚುವೇಶನ್ ಹೇಗಿತ್ತು ಅಂತ ನೀವೇ ನೋಡಿ.
Oh my God, just movie ಮುಗಿಸ್ಕೊಂಡು ಈಚೆ ಬಂದೆ. ನಂಗೆ ಗೊತ್ತಿಲ್ಲ ಏನ್ ಹೇಳ್ಬೇಕಂತ, ಫುಲ್ ಸುಸ್ತಾಗ್ಬಿಟ್ಟಿದೀನಿ ಸೀರಿಯಸ್ಲಿ. ಉಪ್ಪಿ ಸರ್ ನಮಸ್ಕಾರ. ಇಲ್ಲಿಂದ ನಿಮ್ಗೊಂದು ನಿಜವಾಗ್ಲೂ ಹೇಳ್ತಿದೀನಿ, ಮೂವಿ ಈಗ ಏನು ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ. ನೀವೇ ಬಂದ್ ನೋಡ್ಬೇಕು, ನೀವೇ ಬಂದ್ ಅನುಭವಿಸ್ಬೇಕು. ಎಷ್ಟಿದೆ ಅಂದ್ರೆ ಹೇಳೋದ್ ಒಂದ್ ವರ್ಡ್ ಅಲ್ಲಿ ಹೇಳ್ಬಿಡ್ಬೋದು, ಏ ಸಕ್ಕತ್ತಾಗಿದೆ, ಸೂಪರ್, ಹಂಗಿದೆ ಹಿಂಗಿದೆ, ಟ್ವಿಸ್ಟ್ ಇದೆ, ಟರ್ನ್ಸ್ ಇದೆ ಅಂತ. ಬಟ್ ಅಲ್ಟಿಮೇಟ್ ಆಗಿದೆ, ಅಲ್ಟಿಮೇಟ್. ಕುತ್ಕೊಂಡು ನಿಮ್ಮನ್ನ ನೀವೇ ಒಂದು ಸೆಷನ್ ತಗೊಂಡಂಗ ಆಗ್ಬಿಡುತ್ತೆ. ನಾವ್ ಏನ್ ಮಾಡ್ತಿದೀವಿ ಜೀವನದಲ್ಲಿ, ಏನ್ ನಮ್ ಪ್ರಪಂಚ ಹೆಂಗ್ ನಡೀತಿದೆ ಇವಾಗ ಕರೆಂಟ್ಲಿ. ಇದು ಎ ಐ ವರ್ಲ್ಡ್ ಅಲ್ಲ, you I world ಅಂತಾರೆ ಗೊತ್ತಾ? ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಂತ, ಯೂನಿವರ್ಸಲ್ ಟ್ರೂತ್ ನ ರಿವೀಲ್ ಮಾಡಿರೋಂಥದ್ದು. ನಂಗೆ ನಿಜ ಗೊತ್ತಿಲ್ಲ ಏನ್ ಹೇಳ್ಬೇಕು ಅಂತ, ನಿಜ ಗೊತ್ತಾಗ್ತಾ ಇಲ್ಲ. I am totally ಅದು ಗೊತ್ತಾಗ್ತಿದೆ ಏನ್ ಹೇಳ್ಬೇಕು ಅಂತ. ನಾನು ಫುಲ್ ಫ್ರೀಸ್ ಆಗಿ ಹೋಗ್ಬಿಟ್ಟಿದೀನಿ. ಹಾ, ಮನೆಗೆ ಹೋಗ್ಬಿಟ್ಟು ಇವಾಗ ಕುತ್ಕೊಂಡು ಒಂದ್ ರೌಂಡ್ ನೆನ್ಪಿಸ್ಕೊಂಡು ಪಾಯಿಂಟ್ಸ್ ಬರ್ಕೊಂಡು, ಬೈ ಎನಿ ಚಾನ್ಸ್ ಯಾರು ನಾನ್ ರಿವ್ಯೂ ಮಾಡೋದಾದ್ರೆ ಅಥವಾ ಯಾರು ಹೇಳೋದಾದ್ರೆ ಪಾಯಿಂಟ್ಸ್ ಬರ್ಕೊಂಡೇ ಹೇಳ್ಬೇಕು. ಇಲ್ಲ ನಿಜವಾಗ್ಲೂ ನನ್ಗೆ ಏನು ನೆನಪಿರಲ್ಲ. ಉಫ್.